ಸರ್ ಬೇರೆ ಎಲ್ಲ ಏನಿಲ್ಲ ಸರ್.
ಹಾಂ.
ಇವಾಗ ಯಾರ ಕೈಲಿ ಒಬ್ರ ಕೈಲಿ ದೊಡ್ಡವ್ರ ಕೈಲಿ ಮಾತಾಡಿದ್ದೆ, ಚಿಕ್ಕವನ್ ಮಾತ್ರ ಬೇಕಂತೆ, ಯಾಕಂದರೆ ದೊಡ್ಡವನ್ ಬೇಡ ಅಂತೆ, ಯಾಕಂದರೆ ಎಲ್ಲ ಹೇಳ್ಬಿಟ್ನಲ್ಲ ದೊಡ್ಡವನು, ಅದಕ್ಕೆ ಬೇಡ ಅಂತ ಹೇಳ್ತಾರೆ.
ಹಾಂ. ಹ್ಞೂ ಹ್ಞೂ ಅಂದರೆ ಮೆಚುರಿಟಿ ಇದೆ, ಒಂಚೂರು ತಿಳುವಳಿಕೆ ಇದೆ ಅಂತ.
ಹಾಂ, ಮೂರು ಜನ ಕರ್ಕೊಳ್ಳಿ ಸರ್, ಇಲ್ಲದವರೇ ನಮ್ಮ ಮೂರು ಜನ ಮಕ್ಕಳನ್ನ ಅವ್ರು ಸಾಕಲಿ, ಇಲ್ಲವ್ರು ಮೂರು ಜನ ಮಕ್ಕಳನ್ನ ನನ್ಗೆ ಕೊಟ್ಬಿಡಿ.
ಹಾಂ. ಹಾಂ. ಹಾಂ, ಈ ದೊಡ್ಡವ್ರು ಮಾತಾಡಿದ್ರಾ ಲೀಲಾ ಅವ್ರ ಜೊತೆ?
ಇಲ್ಲ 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 ಇಲ್ಲ, ಬೇರೆಯವ್ರು ಯಾರೋ ದೊಡ್ಡವರು ಒಬ್ರು ಮಾತಾಡೋದು ಸರ್.
ಯಾರು
ಅವ್ರ ಹೆಸರೆಲ್ಲ ಹೇಳೋದು ಬೇಡ, ಅವ್ರ ಹೆಸರು ಹೇಳೋದು ಬೇಡ.
ಇನ್ನೂ ಮಾತಾಡಿಲ್ಲ ಯಾರು? ಹಾಂ. ಹಾಂ ಹಾಂ.
ದೊಡ್ಡವ್ರೊಬ್ರ ಹತ್ರ ಸಂತೋರ ಹತ್ರ ಮಾತಾಡಿದ್ರು.
ಹಾಂ.
ಇಲ್ಲ ಚಿಕ್ಕವನ್ ಕಳ್ಸ್ಕೊಡ್ಲಿ ಅಂದರು. ನಾನು ಸಂತೋಗೆ ಹೇಳಿದೆ, ಸಾಕಂಗಿದ್ರೆ ಮೂರು ಜನ ಸಾಕು, ಇಲ್ಲಾಂದ್ರೆ ಮೂರು ಜನ ಕಳ್ಸ್ಕೊಡು ಅಂದೆ.
ಹ್ಞೂ ಹ್ಞೂ
ಬಂದು ಕರ್ಕೊಂಡೋಗಿ ನಿನ್ನ ಮಗಳನ್ನ ಬೇಕಾದ್ರೆ ಬಂದು ಕರ್ಕೊಂಡು ಹೋಗು ಅಂದ್ಬಿಟ್ಟ ಸಂತು ಲಾಸ್ಟಲ್ಲಿ.
ಅಂದರೆ ಮಗಳನ್ನೂ ಕರ್ಕೊಂಡು ಹೋಗ್ಬಿಡು ಅಂತ ಹೇಳಿದ್ರಾ? ಈಗ ಅಂದರೆ ಮೂರು ಮಕ್ಕಳು ನಿಮ್ಮ ಹತ್ರನೇ ಇರಲಿ ಅಂದ್ರಾ?
ಹ್ಞೂ, ಅವ ಮಗಳನ್ನ ಬೇಕಾದ್ರೆ ಬಂದು ಕರ್ಕೊಂಡು ಹೋಗ್ಬಿಡು ಅಂದ.
ಹಾಂ.
ಅದಕ್ಕೆ ಸರ್ ಸೋಮವಾರ ಏನೋ ನ್ಯಾಯ ಐತಂತೆ, ಸೋಮವಾರ ನ್ಯಾಯದಲ್ಲೇ ಏನು ನ್ಯಾಯದಲ್ಲಿ ಏನಾಗುತ್ತೋ ಅದಾಗಲಿ ಸರ್. ಮಕ್ಕಳನ್ನ ಮೂರು ಜನನ ಅವರೇ ಸಾಕಂಗಿದ್ರೆ ಸಾಕಲಿ, ಇಲ್ಲವರೆ ಮೂರು ಜನ ನನ್ಗೆ ಕೊಡಲಿ, ನಾನು ಸಾಕ್ಕೊತೀನಿ.
ಹ್ಞೂ. ಓಕೆ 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 ಓಕೆ, ಈ ಥರ ನಿರ್ಧಾರ ಮಾಡಿದ್ರಿ.
ಹ್ಞೂ, ನನ್ನ
ಈಗ ಆಲ್ರೆಡಿ ಅವ್ರ ಜೊತೆ ಮಾತಾಡ್ಕೊಂಡ್ರೆ ಹಾಗಾದರೆ?
ಮಾತಾಡಿ ಸರ್, ಸೋಮವಾರನೂ ಒಂದ್ಸಲಿ ನ್ಯಾಯದಲ್ಲಿ ಮಾತಾಡ್ತೀನಿ. ನಾನು ಭಿಕ್ಷೆ ಎತ್ತಿ ಕೂಡ ನನ್ನ ಮಕ್ಕಳನ್ನ ಸಾಕ್ತೀನಿ ಸರ್.
ಹ್ಞೂ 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 ಅಲ್ಲ, ಆ ಥರ ಪರಿಸ್ಥಿತಿ ಬರೋದು ಬೇಡ.
ಹ್ಞೂ ಹ್ಞೂ ಇಲ್ಲ ಸರ್, ನಾನು ರೋಡ್ ರೋಡ್ ಭಿಕ್ಷೆ ಎತ್ತಿ ನನ್ನ ಮಕ್ಕಳನ್ನ ಸಾಕ್ತೀನಿ ನಾನು.
ಬೇಡ ಬೇಡ, ಅಲ್ಲ ಚೆನ್ನಾಗಿ ಸಾಕ್ತೀರಾ, ನಿಮ್ಮ ಹತ್ರ ಅದು ಇದೆ. ಯಾಕಂದರೆ ಹೆಂಡತಿ ಮಕ್ಕಳು ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರ ಅಂದಮೇಲೆ ನೋಡ್ಕೋತೀರಾ, ಅದು ಸಮಸ್ಯೆ ಏನಿಲ್ಲ.
ಹ್ಞೂ ಹೌದು.
ನೀವು ಮಕ್ಕಳು ನೋಡ್ಕೋತೀನಿ ಅನ್ನೋ ಧೈರ್ಯದ ಮೇಲೇ ಮೂರು ಜನ ಮಕ್ಕಳನ್ನ ಕೇಳ್ತಿರೋದು, ಅಥವಾ ಮೂರು ಜನ ಮಕ್ಕಳು ಒಂದು ಕಡೆ ಎಲ್ಲಾದರೂ ಇರಲಿ, ಒಂದು ಕಡೆ ಇರಲಿ ಅಂತ ಹೇಳ್ತಿರೋದು.
ಹ್ಞೂ ಹೌದು.
ಹ್ಞೂ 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 ಈಗ ಅದಾದಮೇಲೆ ಈಗ ಈ ಥರ ಆಗಿದೆ ಅಂದಂಗಾಯಿತು.
ಹ್ಞೂ ಹೌದು ಸರ್.
ಹಾಂ, ಸೋಮವಾರ ಹಿರಿಯರ ಜೊತೆ ಮಾತಾಡಿ, ದೊಡ್ಡವ್ರ ಜೊತೆ ಮಾತಾಡಿ ಒಂದು ಫೈನಲ್ ಮಾಡ್ಕೋತೀರಾ?
ಹ್ಞೂ, ದೊಡ್ಡವರೆಲ್ಲ ಮಾತಾಡ್ತಾರೆ ಸರ್. ನಾನು ಅವಾಗ ಎರಡೇ ಮಾತು ಸರ್, ನಂದು ಅಷ್ಟೇ, ಏನಿಲ್ಲ.
ಹ್ಞೂ ಹ್ಞೂ
ಸಾಕಂಗಿದ್ರೆ ಮೂರು ಜನ ಸಾಕ್ಕೊಳ್ಳಿ ಅವನು, ಇಲ್ಲವರೆ ಮೂರು ಜನ ನಾನು ಕಳ್ಸ್ಕೊಡಿ, ನಾನು ಸಾಕ್ಕೊತೀನಿ.
ಹ್ಞೂ ಹ್ಞೂ
ದೊಡ್ಡವನ ಬೇಡ ಬೇಡ ಅಂತ ಹೇಳ್ತಾನೆ, ಯಾಕಂದ್ರೆ ಅವನೆಲ್ಲ ಬುದ್ಧಿ ಐತಲ್ಲ, ಎಲ್ಲ ಹೇಳ್ಬಿಟ್ನಲ್ಲ ನನಗೆ.
ಹೌದಾ? ಓಕೆ.
ಅದಕ್ಕೆ ಒಂದೇಟು ಸರ್, ನನ್ನ ಮಕ್ಕಳ ಮೇಲೆ ಒಂದು ಏಟು ಹೊಡಿಬಾರ್ದು. ಅವ್ನು ಕರ್ಕೊಂಡು ಹೋದ್ರೂ ಒಂದು ಏಟು ಹೊಡಿಬಾರ್ದು ಅವ್ನು.
ಹ್ಞೂ.
ನನ್ನ ಮಕ್ಕಳನ್ನ ಹಿಂಗೆ ಗೆರೆ ಕೂಡ ಮುಟ್ಟಬಾರ್ದು, ಗೆರೆ ಮುಟ್ಟಿದ್ರೆ.
ಅಲ್ಲ ಇಲ್ಲ, ಈಗ ಅವರು ಮತ್ತೆ ನಿಮ್ಮ ಮಗಳನ್ನೂ ಕರ್ಕೊಂಡು ಹೋಗ್ಬಿಡು ಅಂತಿದ್ದಾರೆ ಅಂತ ಇದ್ದಾರಲ್ಲ, ಸೊ ಇದನ್ನೆಲ್ಲ ಲೆಕ್ಕಾಚಾರ ನೋಡಿದ್ರೆ ಅವರು ಮೂರು ಜನ ಮಕ್ಕಳು ನಿಮ್ಮ ಹತ್ರನೇ ಇರಲಿ ಅಂತ ಹೇಳ್ತಿರೋದು ಮೇಲ್ನೋಟಕ್ಕೆ ಸಾಕೋತೀರಿ.
ಹಾಂ ಹೌದು. ಹಾಂ ಹೌದು ಸರ್, ಹೌದು ಹೌದು. ಇದು ನಾನು ಸಾಕ್ಕೊತೀನಿ ಸರ್ ನನ್ನ ಮಕ್ಕಳನ್ನ. ಹ್ಞೂ, ಮೂರು ಜನ ಮಕ್ಕಳನ್ನ ಸಾಕ್ಕೊತೀನಿ ಸರ್.
ಹ್ಞೂ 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 ನಿಮ್ಮ ಹೆಂಡತಿ ಏನೂ ಹೇಳಿಲ್ವಾ ಇದ್ರ ಬಗ್ಗೆ?
ಹ್ಞೂ ಇಲ್ಲ ಸರ್, ನನ್ನ ಹೆಂಡ್ತಿ ಏನಿಲ್ಲ. ನನ್ನ ಹೆಂಡ್ತಿನ ಬಂದರೆ ನಾನು ಸಾಕ್ಕೊತೀನಿ, ಇಲ್ಲ ಅಂತ ಹೇಳಿಲ್ಲ, ಕೆಟ್ಟೋಗಿದ್ದಾಳೆ.
ಅಲ್ಲ ಅಲ್ಲ, ಈಗ ಮಕ್ಕಳ ವಿಚಾರಕ್ಕೆ ಈಗ ಏನು ಮತ್ತೆ ವಾಪಸ್
ಅದರಲ್ಲಿ ಅವನೇ ಮಾತಾಡಿ, ಸಂತನೇ ಮಾತಾಡಿದ್ದು.
ಹಾಂ.
ಬೇರೆ ಯಾರು ದೊಡ್ಡವರು ಒಬ್ರು ಮಾತಾಡಿದ್ದಾರೆ, ನಮ್ಗೆ ಗೊತ್ತಾಗಿರೋರು, ಅವ್ರಿಗೂ ಗೊತ್ತಿರೋರು ಮಾತಾಡಿದ್ರು.
ಓಕೆ. ಹಾಂ.
ಹ್ಞೂ ಅಷ್ಟೇ ಸರ್ ಆಗಿದ್ದು.
ಇಷ್ಟೆಲ್ಲ ಆಯಿತಾ?
ಹ್ಞೂ 5:45 ವಿಷಯ ಮಾತಾಡಿದ್ದೀರಿ.
ಓಕೆ. ಹಾಂ
ಹ್ಞೂ ಹೌದು ಸರ್, ಲಾಸ್ಟ್ ಫೈನಲ್ ಸರ್. ಇನ್ನೇನು ನಾನು ಅವ್ರ ಹತ್ರ ಮಾತಾಡೋಕೆ ಹೋಗಲ್ಲ.
ಹಾಂ.
ಸೋಮವಾರ ಲಾಸ್ಟ್. ಇವಾಗ ನಿಮ್ಮ ಹತ್ರನೂ ಅಷ್ಟೇ, ನಾನು ಇನ್ನೇನು ಮಾತಾಡೋಕೆ ಹೋಗಲ್ಲ. ಸೋಮವಾರ ಒಂದ್ಸಲಿ ಮಾತಾಡ್ತೀನಿ
ಓಕೆ ಓಕೆ, ನಿಮ್ಮನ್ನು ಹೆಚ್ಚು ಮಾತನಾಡಿಸ್ಬೇಕು ಅನ್ನೋ ಉದ್ದೇಶನೂ ನಮ್ದಲ್ಲ, ನಿಮ್ಗೆ ನೋವು ಕೊಡಬೇಕು ಅನ್ನೋ ಉದ್ದೇಶನೂ ನಮ್ದಲ್ಲ. ನಿಮ್ಗೆ ಉದ್ದೇಶ ಏನಿದೆ ಅಂತ ಗೊತ್ತಿದೆ, ಮಕ್ಕಳಿಗೋಸ್ಕರ.
ಸರ್. ಇದೇ ಲಾಸ್ಟ್ ನಿಮಗೆ.
ಹ್ಞೂ.
ಸೋಮವಾರ ಒಂದ್ಸಲಿ ಮಾತಾಡ್ತೀನಿ, ನೀವು ಏನಾಗುತ್ತೆ ಅಂತ ಡಿಸೈಡ್ ಅಲ್ಲಿ ತಿಳ್ಕೊಂಡು.
ಓಕೆ.
ಈ ಲಾಸ್ಟ್ ಫೈನಲ್ ಡಿಸಿಷನ್ ನಿಮ್ಗೆ ಹೇಳ್ತಾ ಇರೋದು, ಮೂರು ಜನನ ಅವ್ರು ಸಾಕಲಿ, ಇಲ್ಲವರು ಮೂರು ಜನ ನನಗೆ ಕೊಡಲಿ, ನಾನು ಸಾಕ್ಕೊತೀನಿ.
ಹಾಂ. ಹ್ಞೂ ಹ್ಞೂ ಓಕೆ ಮಂಜು, ಓಕೆ.
ನನ್ನ ಕೈಲಿ ಕೆಪಾಸಿಟಿ ಐತೆ, ನಾನು ಸಾಕ್ತೀನಿ ಸರ್.
ಸರಿ ಸರಿ ಸರಿ.
ನಮ್ಮ ಮಕ್ಕಳಿಗೋಸ್ಕರ ಹೋರಾಟ ಮಾಡ್ತಾಯಿದ್ದೀನಿ. ಅವಳು ಬಂದರೆ ಅವಳು ಇರಲಿ, ನಾನು ಬೇಡ ಅನ್ನಲ್ಲ.
ಹ್ಞೂ ಹ್ಞೂ ಹ್ಞೂ.
ನನ್ನ ಮಕ್ಕಳಿಗೋಸ್ಕರ ಸಾಕೇ ಸಾಕ್ತೀನಿ ಸರ್ ನನ್ನ ಮಕ್ಕಳನ್ನ.
ಅಲ್ಲ, ಇದನ್ನೆಲ್ಲ ನೋಡಿದ ಮೇಲೆ ಅವರು ನಿಮ್ಮ ಹೆಂಡತಿ ಬರ್ತಾರೆ ಅನ್ನೋದು ಭರವಸೆ ತುಂಬ ಕಳೆದೋಗಿದೆ ಈಗ. ಸೊ 15 ದಿನಗಳಿಂದ ನಾವು ಅದನ್ನೇ ಪ್ರಯತ್ನ ಮಾಡ್ತಿದ್ವಿ, ಏನಾದರೂ.
ಹೌದು ಹೌದು ಸರ್. ಸರ್ ಅವ್ರು ಎಲ್ಲಾದರೂ ಇಟ್ಕೊಳ್ಳಿ ಸರ್, ನನ್ನ ಹೆಂಡತಿ ನನಗೆ ಬೇಕಾಗಿಲ್ಲ ಸರ್.
ಹ್ಞೂ
ಅವಳೆಲ್ಲಾದರೂ ಇಟ್ಕೊಳ್ಳಿ, ನನಗೆ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಬಂದರೆ ಬರಲಿ, ಇಲ್ಲದವರೆ ಅವನ ಜೊತೆಲೇ ಹೋಗಿ ಇಟ್ಕೊಳ್ಳಿ.
ಹ್ಞೂ ಹ್ಞೂ.
ಅರ್ಥ ಆಯ್ತಾ? ನನ್ನ ಮಕ್ಕಳನ್ನ ಸಾಕೋ ಜವಾಬ್ದಾರಿ ನಂದು. ಇಲ್ಲವರೆ ಮೂರು ಜನನ ಅವಳು ಸಾಕ್ಕೊಳ್ಳಿ.
Okay okay okay.
ಹ್ಞೂ, ಅವನೇ ಮಾತಾಡಿದ್ದು.
ಹ್ಞೂ
ಹ್ಞೂ, ಆದರೆ ಅವನ ಕೈಲಿ ಸಾಕ್ಕೊಳ್ಳಿ.
ಹ್ಞೂ ಹ್ಞೂ
ನೀನು ಹೋಗ್ದೆ ಹೋದರೆ ಕೆಳಗಡೆಗೆ ನನ್ನ ಮಗಳಿಗೆ ಪೆಟ್ರೋಲ್ ಉಯ್ದು ಸುಟ್ಟಾಕ್ಬಿಡ್ತೀನಿ ಅಂತ ಹೇಳಿದ್ದಾಳೆ ನನ್ನ ಹೆಂಡತಿ.
ಹ್ಞೂ. ಯಾಕೆ ಹಂಗೆ ಮಾತಾಡಿದರು?
ಇದಕ್ಕೆ ಸಾಕ್ಷಿ ಯಾರ್ಯಾರು ಬಂದಿರೋ ಅವರೆಲ್ಲ ಸಾಕ್ಷಿ, ಎಲ್ಲರೂ ಇದ್ದಾರೆ, ಎಲ್ಲರೂ ಹೇಳ್ತಾರೆ ಸಾಕ್ಷಿ.
ಹ್ಞೂ.
ಹ್ಞೂ,
ಹಿಂಗೆ ಮಾತಾಡಿದ್ರಾ?
ಹಿಂಗೆ ಮಾತಾಡಿದ್ರು. ಅವ್ರ ಮನೇಲಿ ನನಗೆ ಹೊಡೆದ್ಲು, ಅವನ ಮುಂದೆ ಹೊಡೆದ್ಲು ನನಗೆ. ನನ್ನ ತಂಗಿ ಇದ್ಲು, ಆಮೇಲೆ ಯಾರ್ಯಾರೋ ಇದ್ದರು, ಅವ್ರ ವಿಷಯ ಎಲ್ಲ ಹೇಳೋದು ಬೇಡ.
ಅದು ಹ್ಞೂ ಹ್ಞೂ ಹ್ಞೂ.
ಹೊಡೆದವ್ರನ್ನ ಅವಳು, ಅರ್ಥ ಆಯ್ತಾ?
ಓಕೆ.
ಅವ್ನು ನಿನ್ನ ಗಂಡಸಲ್ಲ ಅಂತ ಹೇಳ್ದ, ಗಂಡಸಾಗಿದ್ದಕ್ಕೆಪ್ಪ ಮೂರು ಮಕ್ಕಳು ಅಂತ ಹೇಳಿದ್ದೀನಿ.
ಹ್ಞೂ
ಅರ್ಥ ಆಯ್ತಾ?
ಹ್ಞೂ
ಇವೆಲ್ಲ ಮಾತುಕತೆ ಅವನಿಗೂ ನಾನು ನಡೀತು, ನಾನು ಬಂದ್ಬಿಟ್ಟೆ
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಸರ್. ನಾನು ಇವಾಗ ಹೇಳ್ತಿರೋದು, ಮಕ್ಕಳು ನನ್ನ ಮಗಳನ್ನ ಏನು ಮಾಡಿಬಿಡ್ತಾನೆ ಅವನು ಅಷ್ಟೇ, ಅವಳು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಬೇಡ ನನ್ನ ಮಗಳು ನನ್ನ ಹತ್ರ. ಮೂರು ಜನ ಮಕ್ಕಳು ನಾನೇ ಸಾಕ್ಕೊಂತೀನಿ, ಇಲ್ಲವರು ಮೂರು ಜನ ಅವನೇ ಸಾಕ್ಕೊಳ್ಳಿ. ಕೆಪಾಸಿಟಿ ಇದ್ದರೆ ಅವ್ನು ಸಾಕ್ಕೊಳ್ಳಿ, ಇಲ್ಲವರೆ ನನ್ನ ಕೆಪಾಸಿಟಿ ನಾನು ಸಾಕು.
ಹ್ಞೂ. ಇಲ್ಲ ಇಲ್ಲ, ಅದೇ ಹೇಳಿದ್ರಂತ ಹೇಳ್ತಿರಲ್ಲ ನೀವು, ಅವ್ರ ಮಗಳನ್ನೂ ಬೇಕಾದ್ರೆ ಕರ್ಕೊಂಡು ಹೋಗ್ಬಿಡು ಅಂತ ಹೇಳ್ತಿದಾರಂತೆ.
ಹಾಂ ಹೌದು ಹೌದು, ಹೇಳ್ದ, ಅವಾಗ ಹೇಳ್ದ, ಅವ್ರ ಫೋನಲ್ಲಿ ಹೇಳ್ದ, ಮಗಳನ್ನ ಬೇಕಾದ್ರೆ ಕರ್ಕೊಂಡು ಹೋಗ್ಲಿ ಬಂದು, ನನಗೇನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು.
ಹಾಂ. ಹ್ಞೂ. ಓಕೆ. ಅವ್ರಿಗೆ ಲೀಲಾ ಅವ್ರನ್ನ ಅಷ್ಟೇ ಜೊತೆಗಿದ್ರೆ ಸಾಕು ಅಂತ ಹೇಳ್ತಿರೋದು ಅವರು.
ಹ್ಞೂ, ಹಾಂ ಹೌದು ಹೌದು, ಬಿಡಿ ಸರ್, ನನ್ನ ಮಕ್ಕಳನ್ನ ನಾನು ಸಾಕ್ಕೊತೀನಿ.
ಓಕೆ.
ಹ್ಞೂ, ಅವಳೆಲ್ಲಾದರೂ ಇದ್ಕೊಳ್ಳಿ ಸರ್, ನಾನು ಇನ್ನು ಯಾರ ಹತ್ರನೂ ಏನು ಮಾತಾಡೋಕೆ ಹೋಗಲ್ಲ.
ಹ್ಞೂ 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 ಹ್ಞೂ
ಎಲ್ಲಾದರೂ ಇದ್ಕೊಳ್ಳಿ, ನನ್ನ ಹೆಂಡತಿ ನನ್ನ ತಲೆನೇ ಕೆಡ್ಸ್ಕೊಳ್ಳಲ್ಲ.
ಹ್ಞೂ.
ಹ್ಞೂ, ಬಂದರೆ ಸಾಕ್ತೀನಿ.
ಅಲ್ಲ ಆಯಿತು, ಈಗ ಅವ್ರು ನಿಮಗೆ ಅವರು ನಿಮ್ಮ ಹೆಂಡ್ತಿ ನಿಮ್ಗೆ ಬೇಕು ಅನ್ನೋ ಪ್ರೀತಿ ನಿಮ್ಮಲ್ಲಿ ಇದ್ರೂ ಅವ್ರು ಬರೋದಕ್ಕೆ ಇಷ್ಟಪಡ್ತಿಲ್ಲ ಅಂದಮೇಲೆ ಅದನ್ನ ತೊಗೊಂಡು ಏನು ಮಾಡ್ತೀರಾ ಅಂತಲೂ ಎಲ್ಲರೂ ಹೇಳ್ತಿರೋದು.
ಹ್ಞೂ, ಅದಕ್ಕೆ ಸರ್, ಅದೇ ಅವ್ರು ಬಂದರೆ ಬರಲಿ, ಇಲ್ದವ್ರೆ ಮೂರು ಜನ ಮಕ್ಕಳನ್ನ ಅವ್ರು ಸಾಕಿದ್ರೆ ಸಾಕಲಿ, ಇಲ್ಲ ನಾನು ಮೂರು ಜನ ಮಕ್ಕಳನ್ನ ನಾನು ಸಾಕ್ಕೊತೀನಿ.
ಅಲ್ಲ ಆಯ್ತು, ಇವಾಗ ಅದು ಮಕ್ಳ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅದೊಂದು ನೀವು ನಿರ್ಧಾರ ತೊಗೊಂಡಿದ್ದೀರ, 3 ಜನ ಮಕ್ಕಳು ನನ್ನ ಹತ್ರನಾದ್ರೂ ಇರಲಿ ಇಲ್ಲ ಅವ್ರ ಹತ್ರನಾದ್ರೂ ಇರಲಿ, ಒಟ್ಟಿನಲ್ಲಿ ಮಕ್ಕಳ ಜೊತೆಗೆ ಇರಲಿ ಅಂತ ನೀವು ಹೇಳ್ತಿರೋದು.
ಹಾಂ ಹೌದು ಹೌದು ಸರ್, ಹೌದು. ಹಾಂ, ಮೂರು ಜನ ಮಕ್ಕಳು ಇವಾಗ ಹೆಂಗಿದ್ರೋ, ಅಣ್ಣ ತಮ್ಮ ಅಕ್ಕ ತಂಗಿ ಹೆಂಗಿದ್ರು ಹಂಗೆ ಇಟ್ಕೊಳ್ಳಿ.
ಹಾಂ. ಅಲ್ಲ ಅದೇ ಹಂಗಿರಲಿ ಅಂತ ನೀವು ನಿರ್ಧಾರ ಮಾಡಿದ್ದೀರಾ, ಓಕೆ, ಅದಕ್ಕೇನು ಅಭ್ಯಂತರ ಇಲ್ಲ.
ಹೌದು ಸರ್, ಹೌದು.
ಸೊ ಅದೇ ಈಗ ಅವರು ನಿರ್ಧಾರ ಅಂತಂದರೆ ಒಟ್ಟಿನಲ್ಲಿ 3 ಜನ ಮಕ್ಕಳದ್ದು ಅಂದರೆ ದೊಡ್ಡವನು ಬೇಡ ಅಂತಲೇ ಹೇಳ್ತಿರೋದು ಅವರು, ಮುಂಚೆಯಿಂದನಾದ್ರೂ ಅಷ್ಟೇ.
ದೊಡ್ಡವನು ಬೇಡ, ಚಿಕ್ಕವನ್ ಮಾತ್ರ ಸಾಕ್ಕೊಂತೀನಿ ಅಂತ ಹೇಳ್ತಾರೆ.
ಹ್ಞೂ. ಚಿಕ್ಕವನ್ ಕಳಿಸು.
ಯಾಕಂದ್ರೆ ದೊಡ್ಡವನಿಗೆಲ್ಲ ಬುದ್ಧಿ ಐತಲ್ಲ, ಎಲ್ಲ ಹೇಳ್ಬಿಟ್ನಲ್ಲ, ಅದಕ್ಕೆ ಅವನು ಬೇಡ ಬೇಡ ಅಂತಾರದು ಅವನು.
ಹಾಂ.
ನಮ್ಮ ಜೊತೆಲಿ ಯಾರು ಬಂದಿರೋ ಸರ್ ಸಾಕ್ಷಿಗೆ, ಅವರೆಲ್ಲ ಹೇಳ್ತಾರೆ ಸರ್.
ಹ್ಞೂ.
ನನ್ನ ಮುಂದೆನೇ ಉಡ್ಸಿರೋ ಮುಂದೆನೇ ಮಗಳನ್ನ ಸುಟ್ಟಾಕ್ತೀನಿ ಅಂದ್ಲು ಸರ್ ಅವಳು.
ಸೊ ನೀವು ಅದು ಆ ಮಾತು ಹೇಳಿದ್ಮೇಲೆ ಡಿಸೈಡ್ ಮಾಡಿದ್ರಾ, ಹೆಂಡ್ತಿ ಬಂದರೂ ಅಷ್ಟೇ ಬಿಟ್ಟರು ಅಷ್ಟೇ, ಮಕ್ಕಳು ಒಟ್ಟಿನಲ್ಲಿ ಚೆನ್ನಾಗಿರ್ಬೇಕು ಅಂತ?
ನಾನು ಹೆಂಗಿರ್ಬೋದು ಹೇಳಿ ಮನಸ್ಸು. ಹಾಂ ಹೌದು. ಆಮೇಲೆ ನನ್ನ ಮಗಳು ಸೋಫಾ ಮೇಲೆ ಕೂತವಳೆ, ನನ್ನ ಮಗಳು ಅವಳು ಅವನು ಇಬ್ಬರು ರೂಮಿಂದ ಎದ್ದು ಬರ್ತಾವಳೆ, ಅವಳು ತಲೆ ಗಂಟು ಹಾಕ್ಕೊಂಡು ಬರ್ತಾವಳೆ.
ಹಾಂ. ಹ್ಞೂ
ಯಾಕಂದ್ರೆ ನನ್ನ ಮಗಳು 9 ವರ್ಷ, ನನ್ನ ಮಗಳಿಗೆ ಎಲ್ಲ ಗೊತ್ತು, ತಿಳುವಳಿಕೆ ಎಲ್ಲ ನನ್ನ ಮಗಳಿಗೆ.
ಹ್ಞೂ
ತಾಯಿ ಆದಂಗೆ ನನ್ನ ಮಕ್ಕಳಾಗೋದು ಬೇಡ ಸರ್.
ಹ್ಞೂ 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 ಹ್ಞೂ
ಅವಳ ಕಣ್ಣು ಮುಂದೆನೇ ಸಾಕಿ ತೋರಿಸ್ತೀನಿ, ಅವಳು ನೋಡ್ಕೊಳ್ಳಿ.
ಹ್ಞೂ
ನನ್ನ ಕೈಲಿ ಆಗುತ್ತೆ, ನನ್ನ ಸಾಕಿ ನೋಡೋಕ್ಕೆ ನನ್ನ ಕೈಲಿ ಆಗುತ್ತೆ.
ಹ್ಞೂ
ನಾನಂತೂ ಅವಳು ಆಗಿದ್ದಾಳಲ್ಲ ಆ ಥರ ನಾನಂತೂ ಆಗಲ್ಲ, ನಾನು ಯಾರನ್ನೂ ಮದುವೆನೂ ಆಗಲ್ಲ. ನಾನು ವೀಡಿಯೋದಲ್ಲಿ ಏನು ಮಾತಾಡಿದ್ದೀನಿ ನನ್ನ ಲೈಫಲ್ಲಿ ನಾನು ಹಂಗೇ ಸರ್ ಇರ್ತೀನಿ.
ಹ್ಞೂ. ಸರಿ ಸರಿ ಮಂಜು, ಓಕೆ.
ನನ್ನ ಮಕ್ಕಳಿಗೋಸ್ಕರ ನಾನು ದುಡಿಮೆ ಮಾಡಿ ನನ್ನ ಮಕ್ಕಳನ್ನ ಚೆನ್ನಾಗಿ ಓದಿಸಿ ಓದಿಸ್ತೀನಿ.
ಹ್ಞೂ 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 ಹ್ಞೂ. ಆಯಿತು, ಒಂದು ನಿರ್ಧಾರ ಆಗಲಿ ಮಂಜು ಅವರೇ.
ಹ್ಞೂ
ಹಿರಿಯರನ್ನ ದೊಡ್ಡವ್ರನ್ನ ಕರ್ಕೊಂಡು ಹೋಗಿ ಮಾತನಾಡಿ ಸೋಮವಾರ.
ಹ್ಞೂ
ಮಾತಾಡಿ ಆದಮೇಲೆ ಫೈನಲಿಗೆ ಏನಾಯಿತು ಅಂತ ಒಂದು ಡಿಸೈಡ್ ಮಾಡ್ಕೊಳ್ಳಿ. ಮತ್ತೆ ಏನು ಇನ್ನೊಂದು ಏನು ಅಂತಂದರೆ ಫೈನಲ್ ಮಾಡ್ಕೊಂಬಿಡಿ.
ಹ್ಞೂ ಹ್ಞೂ ಹೌದು ಸರ್. ಸರ್ ಸೋಮವಾರನೇ ಫೈನಲ್ಲು. ನಾನು ಅವ್ರ ಹತ್ರ ಹೋಗಲ್ಲ, ನಾನು ಇನ್ನೊಬ್ರ ಹತ್ರ ಹೋಗಲ್ಲ.
ಹಾಂ
ಸೋಮವಾರ ದೊಡ್ಡವರೆಲ್ಲ ಕುತ್ಕೊಂಡು ಮಾತಾಡ್ತಾರೆ ಅಷ್ಟೇ.
ಹಾಂ
ದೊಡ್ಡವ್ರು ಏನಂತಾರೆ ಅದಕ್ಕೆ ಹ್ಞೂ ಅಂದ್ಬಿಟ್ಟು, ಇಲ್ಲ 3 ಜನ ಮಕ್ಕಳನ್ನ ಅವಳು ಸಾಕ್ಕೊಳ್ಳಿ, ಇಲ್ಲಾಂದ್ರೆ 3 ಜನ ಮಕ್ಕಳನ್ನ ನಾನು ಸಾಕ್ಕೊತೀನಿ ಅಷ್ಟೇ.
ಹಾಂ. ಹ್ಞೂ. ಅಲ್ಲಲ್ಲ, ಆಯ್ತು, ಅದ್ರ ಬಗ್ಗೆ ವಿಚಾರ ಏನೇ ಇದ್ರೂ ಅದು ಏನೇ ಇದ್ರೂ ಒಂದು ಫೈನಲ್ ಮಾಡ್ಕೊಂಬಿಡಿ.
ಹೌದೌದು
ಯಾಕೆ ಅಂತಂದರೆ ಇದು ಚೆನ್ನಾಗಿರೋದಿಲ್ಲ ಅಂತ.
ಅಷ್ಟೇ ಸರ್, ಸೋಮವಾರ.
ಈ ಪ್ರತಿ ದಿವಸ ಇದಾಗ್ಬಿಟ್ರೆ ಬೇರೆ ಬೇರೆ ಕೆಲಸಕ್ಕೂ ನಿಮಗೂ ತೊಂದರೆ.
ಹಾಂ ಹೌದೌದು. ಹೇಳ್ತಾಳೆ ಸಂತುಗೆ ಹೇಳಿ ನೀನು ಏನು ಬೇಕಂದ್ರೆ ಮಾಡಿಸ್ಬಿಡ್ತೀನಿ, ನಿನ್ನ ಮಕ್ಕಳು ನೋಡ್ಕೊತಾ ಇದೀಯ ಅದಕ್ಕೆ ನಾನು ಸುಮ್ಮನೆ ಇದ್ದೀನಿ, ಅಲ್ಲೆಲ್ಲ ಓಡಾಡೋದೆಲ್ಲ ನನಗೆ ಗೊತ್ತು ಕಣೋ, ನನಗೆಲ್ಲ ಮೆಸೇಜ್ ಬರುತ್ತೆ ಅಂತ ಎಲ್ಲ ಹೇಳಿದಾಳೆ ಅವಳು.
ಹ್ಞೂ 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 ಹ್ಞೂ
ನೀನು ಎಲ್ಲೆಲ್ಲಿ ಓಡಾಡ್ತೀಯ, ಯಾರ್ಯಾರ ಹತ್ರ ನಿಂತ್ಕೊಂಡು ಮಾತಾಡ್ತೀಯ ಬಸ್ಸಂಪುರದಾಗ, ನನಗೆಲ್ಲ ಗೊತ್ತು, ನನಗೆಲ್ಲ ಮೆಸೇಜ್ ಎಲ್ಲ ಬರ್ತೈತೆ, ಎಲ್ಲ ಫೋನ್ ಮಾಡಿ ಹೇಳ್ತಾರೆ.
ಹ್ಞೂ ಹ್ಞೂ
ನನ್ನ ಸಂತು ಬಗ್ಗೆ ಗೊತ್ತಲ್ಲ, ಸಂತುಗೆ ಹೇಳಿ ನಿನ್ಗೆ ಏನು ಬೇಕಂದ್ರೆ ಮಾಡಿಸ್ಬಿಡ್ತೀನಿ ಅಂತ ಹೇಳಿದ್ರು.
ಹ್ಞೂ
ಅದು ಹೇಳಿದ್ದಾರೆ. ನನ್ನ ಜೊತೆಯಲ್ಲಿ ಇದ್ದಾರಲ್ಲ ಅವರೆಲ್ಲ ಸಾಕ್ಷಿ ಹೇಳ್ತಾರೆ ಅದನ್ನು.
ಹ್ಞೂ ಹ್ಞೂ ಹ್ಞೂ. ಎಲ್ಲರೂ ಹಿರಿಯರು ಹೇಳಿದ್ದಕ್ಕೆ ಒಂದು ನಿರ್ಧಾರ ತೆಗೆದುಕೊಳ್ಳಿ. ಇಲ್ಲ ಅಂದರೆ ಇದು ಇದೇ ಹಂಗೆ ಹೋಗ್ಬಿಡುತ್ತೆ, ಹಿಂಗೆ ಹೋಗೋದು ಬೇಡ.
ಸರ್ ದೊಡ್ಡವ್ರು ಏನಂತಾರೋ ಅದಕ್ಕೆ ತಲೆ ಬಗ್ತೀನಿ ಸರ್ ನಾನು.
ಇದು ಒಂದು ಫೈನಲ್ ಆಗಿಬಿಟ್ರೆ
ಇಲ್ಲ ಸರ್, ನಾನು ದೊಡ್ಡವ್ರು ಏನಂತಾರೋ ತಲೆ ಬಗ್ತೀನಿ ಸರ್.
ಅಷ್ಟು ಮಾಡಿಬಿಡಿ. ಆಯ್ತು,
ದೊಡ್ಡವ್ರ ಕಡೆಯಿಂದನೇ ಡಿಸೈಡ್ ಆಗಲಿ ಸರ್. ದೊಡ್ಡವ್ರು ಹೆಂಗಂದ್ರೆ ಹಂಗೆ ಸರ್, ನಾನು ತಲೆ ಬಗ್ಗೇ ಬಗ್ತೀನಿ ದೊಡ್ಡವ್ರಿಗೆ.
Okay okay.